ವೈಭವದಿಂದ ಮೆರೆಯುತ್ತಿರಲು ಒಂದಾನೊಂದು ದಿವಸ ಕೈಲಾಸದಲ್ಲಿ ನಮ್ಮ ಪಾರ್ವತಾ ದೇವಿಯು ಪರಮೇಶ್ವರನನ್ನು ಕುರಿತು, ಹೇ ಪತಿಯಾದ ಶಂಕರನೇ, ಭೂಲೋಕದಲ್ಲಿ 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 ನಡೆಯುವ ಭಾದ್ರಪದ ಶುದ್ಧ ಚೌತಿಯ ದಿನದಂದು ನಡೆಯುವ ವಿಘ್ನೇಶ್ವರನ ಪೂಜೆಯನ್ನು ಪ್ರತ್ಯಕ್ಷವಾಗಿ ನೋಡಬೇಕೆನ್ನುವ ಬಯಕೆಯುಂಟಾಗಿದೆ. ಆದ್ದರಿಂದ ಅಪ್ಪಣೆಯನ್ನು ಕೊಡುದೇವಾ, ಅಪ್ಪಣೆಯನ್ನು ದಯ ಪಾಲಿಸುದೇವಾ ಎಂದು ಪಾಯಕರೆಗಲು. ಆಗ ಶಂಕರನು ನಂದೀಶ್ವರನನ್ನು ಕರೆದು ಪಾರ್ವತಾ ದೇವಿಯನ್ನು ಭೂಲೋಕಕ್ಕೆ ಕ್ಷೇಮವಾಗಿ ಕರೆದುಕೊಂಡು ಹೋಗಿ ಕ್ಷೇಮವಾಗಿ ಕರೆದು ತಾಯಿ ಎಂದು ಅಪ್ಪಣೆಯನ್ನು ಕೊಡಲು ರುದ್ರ ಇದರಿಂದ ಸಂತೋಷ ಭರಿತಳಾದ ಪಾರ್ವತಾ ದೇವಿಯು ಬಿಳಿಯ ಪೀತಾಂಬರವನ್ನುಟ್ಟು ರುದ್ರಾಕ್ಷಿ ಮಾಲೆಗಳನ್ನು ತೊಟ್ಟು ಹಣೆಯಲ್ಲಿ ಭವಭರಿತವಾದ ಭಸ್ಮವನ್ನು ಧರಿಸಿಕೊಂಡು ನಂದೀಶ್ವರನನ್ನೇರಲು ನಂದೀಶ್ವರನು ಭೂಲೋಕಕ್ಕೆ ಹೇಗೆ ಬರುತ್ತಿದ್ದನಂತೆ? ಮಹಾರುದ್ರನ ಧ್ಯಾನವನ್ನು ಮಾಡುತ್ತಾ ನಂದೀಶ್ವರನು ಭೂಲೋಕಕ್ಕೆ ಬರಲು ಭಾದ್ರಪದ ಶುದ್ಧ ಚೌತಿಯ ದಿನದಂದು ನಡೆಯುವ ವಿಘ್ನೇಶ್ವರನ ಪೂಜೆಯನ್ನು ವೈಭವದಿಂದ ನೋಡುತ್ತಾ ಸಭೆಯಲ್ಲಿ ಕಾಲ ಕಳೆಯುತ್ತಿರಲಾಗಿ ರುದ್ರ ಇತ್ತ ವೈಕುಂಠದಲ್ಲಿ ಲಕ್ಷ್ಮೀ ಸರಸ್ವತಿಯರು ನಮ್ಮ ಪಾರ್ವತಾದೇವಿಯು ಭೂಲೋಕಕ್ಕೆ ಹೋಗಿರುವುದನ್ನು ತಿಳಿದು ತಾವು ನೋಡಬೇಕೆಂದು ತಮ್ಮ ಪತಿಗಳ ಅಪ್ಪಣೆಯನ್ನು ಪಡೆದು ಬಟ್ಟೆ ಪೀತಾಂಬರವನ್ನುಟ್ಟು ಬಂಗಾರದ ಆಭರಣಗಳನ್ನು ಧರಿಸಿಕೊಂಡು ವಜ್ರ ವೈಡೂರ್ಯಗಳಿಂದ ಶೋಭಿಸುತ್ತಾ ನಮ್ಮ ಪಾರ್ವತಾದೇವಿ ಹೋಗಿದ್ದ ಅದೇ ಸಭಕ್ಕೆ ಬರಲಾಗಿ ಇತ್ತ ಪಾರ್ವತಾದೇವಿಯು ಬಿಳಿಯ ಪೀತಾಂಬರವನ್ನುಟ್ಟು ರುದ್ರಾಕ್ಷಿ ಮಾಲೆಗಳನ್ನು ತೊಟ್ಟು ಹಣೆಯಲ್ಲಿ ಭವಭರಿತವಾದ ಭಸ್ಮವನ್ನು ಧರಿಸಿಕೊಂಡು ಪೂಜೆಯನ್ನು ವೈಭವದಿಂದ ನೋಡುತ್ತಿರಲು ಲಕ್ಷ್ಮೀ ಸರಸ್ವತಿಯರು ಪಾರ್ವತಾದೇವಿಯನ್ನು ನೋಡಿ ಕಿಲ ಕಿಲನೆ ನಗಲು, ಕಿಲ ಕಿಲನೆ ನಗಲು. ಇದರಿಂದ ಅವಮಾನ ಭರಿತಳಾದ ಪಾರ್ವತಾದೇವಿಯು ನಂದಿಯ ನೇರ ಕೈಲಾಸಕ್ಕೆ ಬರಲು. ರುದ್ರ, ಆಗ ಪಾರ್ವತಾದೇವಿಯು ಪರಮೇಶ್ವರನನ್ನು ಕುರಿತು, ಹೇ ದೇವ, ಲಕ್ಷ್ಮೀ ಸರಸ್ವತಿಯರು ಸಾಕಷ್ಟು ಬಂಗಾರದ ಆಭರಣವನ್ನು ಧರಿಸಿಕೊಂಡು ಸಭೆಗೆ ಬಂದಿರಲು ನಾನು ಅವರಂತೆ ಹೆಣ್ಣಲ್ಲವೇ? ನನಗೆ ಬಯಕೆಗಳಿಲ್ಲವೇ? ಆದ್ದರಿಂದ ನನಗೂ ಸಾಕಷ್ಟು ಬಂಗಾರದ ಆಭರಣಗಳನ್ನು ಮಾಡಿಸಿಕೊಳ್ಳಬೇಕು ದೇವ ಎಂದು ಪಾರ್ವತಿ. ಆಗ ಪರಮೇಶ್ವರನು ನಸು ನಕ್ಕು ಪಾರ್ವತಿಗೆ ಬಂಗಾರದ ಹುಚ್ಚು ಹಿಡಿದಿರುವುದನ್ನು ತಿಳಿದು ತನ್ನ ಕೈಯೊಳಗಿನ ಕೈಯನ್ನು ತಿಕ್ಕಿ ಗುಲಗಂಜಿ ತೂಕದಷ್ಟು ಭಸ್ಮವನ್ನು ತೆಗೆದು, ಎಲೈ ಪಾರ್ವತಿ, ಈ ಗುಲಗಂಜಿ ತೂಕದ ಭಸ್ಮವನ್ನು ತೆಗೆದುಕೊಂಡು ಆ ಕುಬೇರನಲ್ಲಿಗೆ ಹೋಗಿ ಈ ಗುಲಗಂಜಿ ತೂಕದ ಭಸ್ಮವನ್ನು ತಾ ಎಂದು ಹೇಳಲಾಗಿ, ನೀನು ಈ ಗುಲಗಂಜಿ ತೂಕದ ಭಸ್ಮವನ್ನು ತಂದರೆ ನಿನಗೆ ಸಾಕಷ್ಟು ಬಂಗಾರದ ಆಭರಣಗಳನ್ನು ಮಾಡಿಸುತ್ತೇನೆ ಎಂದು ಹೇಳಲು, ಇದರಿಂದ ಸಂತೋಷ ಭರಿತಳಾದ ಪಾರ್ವತಾದೇವಿಯು ಅಲ್ಲಿಂದ ಕುಬೇರನ ಆಸ್ಥಾನಕ್ಕೆ ಬರಲು, ರುದ್ರ, ಕುಬೇರನು ನಮ್ಮ ಪಾರ್ವತಾದೇವಿಯು ಬಂದದ್ದನ್ನು ಕಂಡು ಅತೀವ ಸಂತೋಷ ಭರಿತನಾಗಿ ಆದರಾತಿಥ್ಯಗಳಿಂದ ಸತ್ಕರಿಸಿ ಮಾತೆ ಬಂದ ಕಾರಣವೇನೆಂದು ಕೇಳಲಾಗಿ, ರುದ್ರ, ಆಗ ಪಾರ್ವತಾದೇವಿಯು ಎಲೈ ಅಷ್ಟೈಶ್ವರ ಜಗ ಅಷ್ಟೈಶ್ವರ ಭರಿತನಾಗಿ ಜಗ ಬಗಿಸುವ ಕುಬೇರನೇ, ನನಗೆ ಈ ಗುಲಗಂಜಿ ತೂಕದ ಭಸ್ಮದ ಬಂಗಾರವನ್ನು ಕೊಡು ಎಂದು ಕೇಳಲಾಗಿ, ಆಗ ಕುಬೇರನು ನಮ್ಮ ಪಾರ್ವತಾದೇವಿಯು ಬಂಗಾರವನ್ನು ಕೇಳುತ್ತಿರುವುದನ್ನು ತಿಳಿದು ಒಂದು ರಾಶಿಯನ್ನೇ ತಂದು ನಮ್ಮ ಪಾರ್ವತಾದೇವಿಯ ಮಡಿಲಿಗೆ ಹಾಕಲು ಹೋಗುತ್ತಾನೆ. ಆಗ ಪಾರ್ವತಾದೇವಿಯು ದೂರ ಸರಿದು, ಎಲೈ ಕುಬೇರ, ನಾನು ಕೇಳುತ್ತಿರುವುದು ಈ ಗುಲಗಂಜಿ ತೂಕದ ಭಸ್ಮದಷ್ಟು ಬಂಗಾರವನ್ನು ಮಾತ್ರ. ನಾನು ಅಷ್ಟು ಬಂಗಾರವನ್ನು ಕೇಳಿದರೆ ಒಂದು ರಾಶಿಯನ್ನೇ ನನಗೆ ಕೊಡಲು ಬರುತ್ತಿರುವೆಯಲ್ಲ, ನನಗೆ ಇದು ಬೇಕಿಲ್ಲ. ನೀನು ಈ ಕೂಡಲೇ ಒಂದು ತಕ್ಕಡಿಯನ್ನು ತರಿಸಿ ಒಂದು ತಕ್ಕಡಿಯನ್ನು ತರಿಸಿ ಈ ಗುಲಗಂಜಿ ತೂಕದ ಬಂಗಾರವನ್ನು ಕೊಡು ಎಂದು ಕೇಳಲಾಗಿ, ಆಗ ಕುಬೇರನು ಒಂದು ಸಣ್ಣ ತಕ್ಕಡಿಯನ್ನು ತರಿಸಿ ಒಂದು ಕಡೆ ಗುಲಗಂಜಿ ತೂಕದ ಭಸ್ಮವನ್ನು ಇರಿಸಿ ಇನ್ನೊಂದು ಕಡೆ ಬಂಗಾರವನ್ನು ಹಾಕುತ್ತಾ ಹೋಗುತ್ತಾನೆ. ಆ ಬಂಗಾರದ ಭಾಗ ಭಾರಕ್ಕೆ ತಕ್ಕಡಿಯೇ ಹರಿದು ಹೋಯಿತಪ್ಪ ದೇವ. ಇದರಿಂದ ಆಶ್ಚರ್ಯಭರಿತನಾದ ಕುಬೇರನು ಒಂದು ದೊಡ್ಡ ತಕ್ಕಡಿಯನ್ನು ತರಿಸಿ ಒಂದು ಕಡೆ ಭಸ್ಮವನ್ನಿರಿಸಿ ಮತ್ತೊಂದು ಕಡೆ ತನ್ನ ಆಸ್ಥಾನದಲ್ಲಿರುವ ಬಂಗಾರವನ್ನು ಹಾಕುತ್ತಾ ಹೋಗುತ್ತಾನೆ. ಇರುವ ಬಂಗಾರವನ್ನೆಲ್ಲ ಸುರಿದರು ತಕ್ಕಡಿಯು ಮೇಲೇಳಲಿಲ್ಲ. ಆಗ ಪಾರ್ವತಾದೇವಿಯು, ಎಲೈ ಕುಬೇರ, ಇನ್ನು ಯಾವ ಯಾವ ಮೂಲೆಯಲ್ಲಿ ಎಷ್ಟು ಬಂಗಾರವನ್ನು ಬಚ್ಚಿಟ್ಟಿರುವೆ, ಅದನ್ನೆಲ್ಲ ತಂದು ಈ ತಕ್ಕಡಿಯ ಸರಿತೂಕಕ್ಕೆ ಸುರಿಯಯ್ಯ ಎಂದು ಹೇಳಲು, ಆಗ ಕುಬೇರನು ದೈನ್ಯದಿಂದ, ತಾಯಿ, ಇರುವ ಬಂಗಾರವೆಲ್ಲ ಮುಗಿದು ಹೋಗಿರುವುದು ತಾಯಿ ಎಂದು ಪಾದಕ್ಕೆರಗಲು. ಆಗ ಪಾರ್ವತಾ ದೇವಿಯು, ಎಲೈ ಕುಬೇರ, ಇನ್ನು ಎಲ್ಲಿ ಇಟ್ಟಿರುವೆ ಬಂಗಾರವನ್ನು ತಾಯಿ ಎಂದು ಹೇಳಲು, ಹೇ ತಾಯಿ, ನನ್ನ ಹೆಂಡತಿಯ ಮೈ ಮೇಲಿನ ಆಭರಣವನ್ನು ಬಿಟ್ಟರೆ ಇನ್ನಾವ ಬಂಗಾರವು ಉಳಿದಿಲ್ಲ ತಾಯಿ ಎಂದು ದೀರ್ಘದಂಡ ನಮಸ್ಕಾರ ಮಾಡಲು. ಆಗ ಪಾರ್ವತಾ ದೇವಿಯು, ಎಲೈ ಕುಬೇರ, ನನ್ನ ಮೇಲೆ ನಿನಗೆ ಭಕ್ತಿ ಇದ್ದದ್ದೇ ನಿಜವಾದರೆ ನಿನ್ನ ಹೆಂಡತಿಯ ಆಭರಣವನ್ನೆಲ್ಲ ತಂದು ಈ ತಕ್ಕಡಿಯ ಸರಿ ತೂಕಕ್ಕೆ ಸುರಿಯಯ್ಯ ಎಂದು ಹೇಳಲು, ಕೂಡಲೇ ಕುಬೇರನು ತನ್ನ ಹೆಂಡತಿಯನ್ನು ಕರೆದು ಮೊದಲು ಮೂಗುತಿಯನ್ನು ಬಿಚ್ಚಿ ತಕ್ಕಡಿಯಲ್ಲಿ ಇರಿಸಿದ್ದಾನೆ. ಭಸ್ಮವಿಟ್ಟ ತಕ್ಕಡಿಯು ಸ್ವಲ್ಪ ಮೇಲೆದ್ದಿತು. ಕೂಡಲೇ ಕುಬೇರನು ತನ್ನ ಹೆಂಡತಿಯ ಕಾಲುಂಗರವನ್ನು ತೆಗೆದು ತಕ್ಕಡಿಯಲ್ಲಿ ಇಟ್ಟಿದ್ದಾನೆ. ತಕ್ಕಡಿಯು ಪುನಃ ಸ್ವಲ್ಪ ಮೇಲೆದ್ದಿತು. ಬಳೆಯನ್ನು ತೆಗೆದು ಇಟ್ಟಿ ತಕ್ಕಡಿಯಲ್ಲಿ ಇಟ್ಟಿದ್ದಾನೆ. ತಕ್ಕಡಿಯು ಪುನಃ ಸ್ವಲ್ಪ ಮೇಲೆದ್ದಿತು. ಕಿವಿಯೋಲೆಗಳನ್ನು ಬಿಚ್ಚಿ ತಕ್ಕಡಿಯಲ್ಲಿ ಇಟ್ಟಿದ್ದಾನೆ. ತಕ್ಕಡಿಯು ಮತ್ತೆ ಸ್ವಲ್ಪ ಮೇಲೆದ್ದಿತು. ಇರುವ ಬಂಗಾರವನ್ನೆಲ್ಲ ಬಿಚ್ಚಿ ಹಾಕಿದರು ತಕ್ಕಡಿಯು ಸೊರಿತೂಕಕ್ಕೆ ಬರಲೇ ಇಲ್ಲ. ಆಗ ಪಾರ್ವತಾ ದೇವಿಯು, ಎಲೈ ಕುಬೇರ, ನಿನ್ನ ಹೆಂಡತಿಯ ಮೈಯಲ್ಲಿ ಆ ತಾಳಿಯೊಂದನ್ನೇಕ ಬಿಟ್ಟಿರುವೆ, ಅದನ್ನು ಕಿತ್ತು ಈ ತಕ್ಕಡಿಯ ಸರಿತೂಕಕ್ಕೆ ಇಡಯ್ಯ ಎಂದು ಹೇಳಲು, ಕೂಡಲೇ ಕುಬೇರನು ತನ್ನ ಹೆಂಡತಿಯ ತಾಳಿಯನ್ನು ತೆಗೆದು ತಕ್ಕಡಿಯಲ್ಲಿ ಇಟ್ಟಿದ್ದಾನೆ. ತಕ್ಕಡಿಯು ಸರಿತೂಕಕ್ಕೆ ಬಂದಿತಪ್ಪ ದೇವ. ಆಗ ಪಾರ್ವತಾ ದೇವಿಯು, ಮತ್ತೊಬ್ಬರ ತಾಳಿಯನ್ನು ಕಿತ್ತು ನಾನು ಬಂಗಾರದ ಆಭರಣಗಳನ್ನು ಮಾಡಿಸಿಕೊಂಡು ಮೆರೆಯುವುದು ಬೇಕಿಲ್ಲ, ಅಷ್ಟಕ್ಕೂ ಈ ಗುಲಗಂಜಿ ತೂಕದ ಬಂಗಾರಕ್ಕೆ, ಈ ಗುಲಗಂಜಿ ತೂಕದ ಭಸ್ಮಕ್ಕೆ ಕುಬೇರನ ಅಷ್ಟೈಶ್ವರ್ಯವು ಸರಿಹೊಂದಲಾರದೆಂದು ತಿಳಿದು ಬಂಗಾರವನ್ನೆಲ್ಲ ಅಲ್ಲಿಯೇ ಬಿಟ್ಟು ಭಸ್ಮವನ್ನು ಮಾತ್ರ ತೆಗೆದುಕೊಂಡು ಕೈಲಾಸಕ್ಕೆ ಬರುತ್ತಿದ್ದಾಳೆ. ಕೈಲಾಸಕ್ಕೆ ಬಂದು ನಮ್ಮ ಪರಶಿವನ ಮುಂದೆ ಕೈ ಮುಗಿದು ನಿಂತಿದ್ದಾಳೆ. ಆಗ ಪರಮೇಶ್ವರನು, ಎಲೈ ಪಾರ್ವತಿ, ಗಂಡನಿಗಿಂತ ಬೇರೆ ದೇವರಿಲ್ಲ, ಈ ಭಸ್ಮಕ್ಕಿಂತ ಬೇರೆ ಬಂಗಾರವಿಲ್ಲವೆಂದು ಹೇಳಿದ್ದಾನೆ. ಆದ್ದರಿಂದ ಸೂರ್ಯೋದಯಕ್ಕೆ ಮುಂಚೆ ಮುಖ ಮಜ್ಜನಗಳನ್ನು ತೊಳೆದುಕೊಂಡು ಶುಚಿ ಶುಚಿರ್ಭೂತರಾಗಿ ಹಣೆಯಲ್ಲಿ ಭಸ್ಮವನ್ನು ಧರಿಸಿ ತನ್ನ ಗಂಡನ ಹಿತವನ್ನು ಕಾಪಾಡುವ ಆ ಪತಿವ್ರತ ಪಾದಗಳಿಗೆ ನಮೋ ನಮೋ ಎನ್ನುತ್ತಿದ್ದಾನೆ ದೇವ. ಭದ್ರಕಾಳಿಯ ರಮಣ ಬಲದಂಕ ಮಲ್ಲ ಅಂಡೇರ ಗಂಡ ಬ್ರಹ್ಮದೊಳ ಮೇಲಾದ ದಕ್ಷ ಬ್ರಹ್ಮ ಶಿರ ಹರಿದು ಹರಿ ತಲೆಗೆ ಕುರಿತಲೆ ನಿಟ್ಟ ದೊರೆಯೇ, ನಿನ್ನ ಪವಾಡವು ಅಂದಿಗುಂಟು ಇಂದಿಗಿಲ್ಲ, ಇವತ್ತಿಗಾದರೂ ಇಲ್ಲ ಎಂದು ಹೇಳುವ ನೀಚ ಶತದ್ರೋಹಿಗಳಿಗೆ ನೀನೇ ಗಂಡ ಕಡೆ ಕಡೆ.